ಹರಿ ಓಂ ಗುರುಭ್ಯೋ ನಮಃ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ. ಆದಿ ಪೂಜಾಯ ವಿನಾಯಕಾಯ ನಮಃ. ಕಾಳಕಾ ದೇವತಾಭ್ಯೋ ನಮಃ. ಇವತ್ತಿನ ದಿವಸ ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವ, ಎಲ್ಲರೂ ಶುಭಾಶಯಗಳು. ಮೊದಲಿಗೆ ವಿಶ್ವಕರ್ಮರು, ಪಂಚಮುಖಿ ವಿಶ್ವಕರ್ಮ, ವಿಶ್ವಕರ್ಮ ಧರ್ಮಪತ್ನಿ ರಚನಾದೇವಿ ಅಂತ. ಅವರಿಗೆ ಸಂತಾನ 5 ಜನ ಮಕ್ಕಳು, ಮಯಬ್ರಹ್ಮ, ತ್ವಷ್ಟಬ್ರಹ್ಮ, ಶಿಲ್ಪಿ ಬ್ರಹ್ಮ, ವಿಶ್ವಬ್ರಹ್ಮ ಅಂತ. ಇವರು 5 ಜನನು 5 ಪಂಗಡದವರು, 5 ಕಸುಬು, ಕುಲಕಸುಬು 5ಗಳು ಅವರು. ಅದರ ಪ್ರಕಾರವಾಗಿ ಈ ಜಗತ್ತು ನಡೀತಾ ಇದೆ. ಈ ಜಗತ್ತಿನಲ್ಲಿ 5 ಕಸುಬುಗಳನ್ನು ವಿಶ್ವಕರ್ಮ ಸೃಷ್ಟಿ ಮಾಡಿರೋದು. ಪಂಚಮುಖಿ ವಿಶ್ವಕರ್ಮ. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, 3 ಯುಗಗಳಲ್ಲಿನೂ ಸೂರ್ಯ ಚಂದ್ರ ಇರುವವರೆಗೂ ಅವರ ಆಯುಧಗಳು, ಅವರ ಭಾವ ಅವರಿಂದನೇ ನಡೀತಾ ಐತೆ. ಎಲ್ಲ ಮಾನವನಿಗೆ ಬೇಕಾಗಿರುವಂತ ಆಯುಧಗಳು, ದೇವಾನ್ ದೇವತೆ ಬೇಕಾಗಿರುವಂತ ಆಯುಧಗಳು, ರಥ, ಅರಮನೆಗಳು, ಆಸ್ಥಾನಗಳು ಎಲ್ಲ ಅವರು ವಿಶ್ವಕರ್ಮ ಸೃಷ್ಟಿಕರ್ತರು. ಅವರಿಂದನೇ ಸೃಷ್ಟಿ. ಭೂಲೋಕದಲ್ಲಿ ಒಬ್ಬ ಮಾನವ ಮಗು ತಾಯಿಯಿಂದ ಬಂದಾಗಿಂದಾನು ಆ ಬಂಧ ತೆಗೆಯುವವರೆಗೂ, ಕಟ್ ಮಾಡಿಲ್ಲ ಸ್ಟಾರ್ಟ್ ಅಲ್ಲಿಂದಾನು ಅಂತ್ಯಕ್ರಿಯೆ ಆಗುವವರೆಗೂ, ಆತ್ಮ ಬಿಟ್ಟು ಜೀವ ಹೋಗುವವರೆಗೂ ವಿಶ್ವಕರ್ಮ ಆಯುಧಗಳೇ ಬೇಕು. ಒಬ್ಬ ರೈತನ ಬೆನ್ನೆಲುಬು ಅಂದ್ರೆ ವಿಶ್ವಕರ್ಮ. ಆ ರೈತನಿಗೆ ನೇಗಿಲು, ಕೊಂಡಿ, ಕಾರಿ, ಚೆನಿಗೆ, ಗಡಾರಿ, ಅದಕ್ಕಿಂತ ಹೆಚ್ಚಾಗಿ ತಾಯಿ ಒಬ್ಬ ಮದುವೆಗೆ ಸಾಕ್ಷಿ ಆಗಿರ್ಬೇಕು ಅಂದ್ರೆ ಒಂದು ತಾಳಿ ಬೇಕು. ಆ ತಾಳಿ ಸಾಕ್ಷಿ ವಿಶ್ವಕರ್ಮ. ಒಬ್ಬ ಒಬ್ಬ ಯಾವುದಕ್ಕೂ ವೈದಿಕಕ್ಕೆ ಒಂದು ವೈದಿಕ ಬೇಕು ಅಂದ್ರೆ ಎಲ್ಲ ಆಯುಧಗಳು ನಮ್ಮವೇ ವಿಶ್ವಕರ್ಮಂದು. ವಿಶ್ವಕರ್ಮ ಸೃಷ್ಟಿಕರ್ತ, ಅದಕ್ಕೆ ಜಗತ್ ವಿಶ್ವಕರ್ಮ, ಜಗತ್ ಗುರುಗಳವರು. ಇದ್ರಿಗೆ ಜಾತಿ ಭೇದ ಪಂಗಡ ಇಲ್ಲ ಅವರಿಗೆ. ಎಲ್ಲಾ ಜಾತಿಯವರಿಗೂ ಎಲ್ಲ ಪಂಗಡದವ್ರಿಗೂ ವಿಶ್ವಕರ್ಮ ಭಗವಾನ್. ವಿಶ್ವಕರ್ಮರಿಗೆ ಅಲ್ಲ, ಪ್ರತಿಯೊಬ್ಬ ಜಾತಿಗೂ ಎಲ್ಲರಿಗೂ ಆಯುಧಗಳು ಬೇಕು, ಎಲ್ಲದಕ್ಕೂ ಅವ್ರ ಸಹಾಯ ಬೇಕು ವಿಶ್ವಕರ್ಮನು. ಎರಡು ಮಾತು ಮಾತಾಡಿ ಮುಗಿಸ್ತಾ ಇದ್ದೀನಿ. ನನ್ನ ತಪ್ಪಿದ್ರೆ ಜೈ ವಿಶ್ವಕರ್ಮ.